ನಮ್ಮ ಉತ್ತರ ಕರ್ನಾಟಕ ಸೈಡ್ ಎಲ್ಲ ಬಿಸಿ ರೊಟ್ಟಿ ಜೊತೆಗೆ ಈ ಥರ ಚಟ್ನಿ ಜೊತೆಗೆ ಸ್ವಲ್ಪ ಎಣ್ಣೆ ಅಥವಾ ಮೊಸರು ಹಾಕ್ಕೊಂಡು ತಿಂತಾಯಿದ್ದರೆ ಒಂದು ರೊಟ್ಟಿ ತಿನ್ನೋರು ಮೂರು ಮೂರು ರೊಟ್ಟಿ ತಿಂತೀವಿ ನೋಡ್ರಿ. ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ welcome back to my channel. ಎಲ್ಲರೂ ಹೆಂಗದ್ರಿ, ಆರಾಮದ್ರಿ? ನಾನು ಆರಾಮಿದ್ದೀನಿ ನೋಡ್ರಿ, ನೀವೆಲ್ಲರೂ ಕೂಡ ಆರಾಮಿದ್ರಿ ಅನ್ಕೊಂತ ಬರೀ ಇವತ್ತು ನಾನು ನಿಮಗೊಂದು ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ.
ಈ ಚಟ್ನಿ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಇರ್ತದೆ.
ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸ್ರಿ.
ರೊಟ್ಟಿ, ಅನ್ನ.
ಹಾಗೆ ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬರ್ರಿ, ಇಲ್ಲಿ ನಾನು ನಮ್ಮ ಉತ್ತರ ಕರ್ನಾಟಕದಲ್ಲಿ ಭಾಳ ಅಂದ್ರೆ ಭಾಳ ಮಾಡ್ತಾರೆ ನೋಡ್ರಿ ಇದನ್ನ. ಹಸಿಮೆಣ್ಸಿನ್ಕಾಯಿ ಚಟ್ನಿ ಇರಲೇಬೇಕು. ಹಸಿಮೆಣ್ಸಿನ್ಕಾಯಿ ಒಂದು ಮಾಡಿದ್ರಂತೂ ಒಂದು ರೊಟ್ಟಿ ತಿನ್ನೋರು ಮೂರು ಮೂರು ರೊಟ್ಟಿ ತಿಂತೀನಿ ನಾನಂತೂ, ಅಷ್ಟು ಟೇಸ್ಟಿಯಾಗಿರ್ತದೆ. ನಾನಿಲ್ಲಿ ಒಂದು 1/4 ಕೆ ಜಿಯಷ್ಟು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಇದು ಖಾರನೇ ಐದವು ಖಾರ ಕಾಯಿ ಮೆಣಸಿನ್ಕಾಯಿ. ಮತ್ತು ಇದಕ್ಕೆ ಒಂದು ಬಟ್ಲಷ್ಟು ಶೇಂಗಾ ತೊಗೊಂಡಿನಿ, ಇದನ್ನು ಹುರಿಬೇಕು. ಮತ್ತು ಬೆಲ್ಲ ತೊಗೊಂಡಿದ್ದೀನಿ, ಹಾಗೆ ಜೀರಿಗೆ, ಕೊತ್ತಂಬರಿ, ಬೆಳ್ಳುಳ್ಳಿ ಮತ್ತು ಹುಣಸೆ ಹಣ್ಣು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡಿದ್ದೀನಿ. ಮತ್ತು ಎಣ್ಣೆ ತೊಗೊಂಡಿದ್ದೀನಿ. ಎಣ್ಣೆ ಸ್ಕಿಪ್ ಆಗ್ಯದದು, ವಿಡಿಯೋ ಬಂದಿಲ್ಲ. ಇದನ್ನು ಚೆನ್ನಾಗಿ ಫಸ್ಟು ಹಸಿಮೆಣ್ಸಿನ್ಕಾಯಿನ ನಾವು ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಹೆಂಗೆ ಮಾಡ್ಬೇಕಪ್ಪ ಅಂದರೆ ಅದೆಲ್ಲ ಸಿಪ್ಪೆ ಎಲ್ಲ ಫ್ರೈ ಆಗ್ಬೇಕು ಚೆನ್ನಾಗಿ, ಆ ಥರ ನಾವು ಫ್ರೈ ಮಾಡಬೇಕು ನೋಡಿರಿ.
ಇದ್ದೀನಿ. ಇಷ್ಟು ಒಂದು 1/4 ಕಿಲೋ ಅಷ್ಟು ತೊಗೊಂಡು ನಾನು ಹಸಿಮೆಣ್ಸಿನ್ಕಾಯಿ. ಮಸ್ತ್ ಅಂದ್ರೆ ಮಸ್ತ್ ಇರ್ತದೆ ನೋಡಿರಿ ಚಟ್ನಿ. ಫಸ್ಟ್ ಏನು ಮಾಡಬೇಕಂದ್ರೆ ಇವನ್ನ ಶೇಂಗಾನ ಹುರ್ಕೊಳ್ಳೋಣ.
ಈಗ ನಾನು ಹಸಿಮೆಣ್ಸಿನ್ಕಾಯಿನ ಹುರ್ಕೋತಾ ಇದ್ದೀನಿ. ಸ್ವಲ್ಪ ನೀರು ಇರೋದ್ರಿಂದ ಸ್ವಲ್ಪ ಆ ನೀರಿನ ಅಂಶ ಹೋಗಲಿ ಅಂತ ನಾನು ಹಂಗೆ ಫ್ರೈ ಮಾಡಿದೆ. ನೀರು ಹೋದ್ರಿಗಿನ, ಯಾಕಂದರೆ ಎಣ್ಣೆ ಹಾಕ್ಬಿಟ್ರೆ ಸಿಡಿತದಲ್ಲ ಹಂಗಂತೇಳಿ ಸ್ವಲ್ಪ ಹಂಗೇನೆ ಫ್ರೈ ಮಾಡಿ ಅದಾದಮೇಲೆ ಎಣ್ಣೆ ಹಾಕೋತಾ ಇದ್ದೀನಿ. ಈ ಚಟ್ನಿ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಇರ್ತದೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ನಮ್ಮ ಉತ್ತರ ಕರ್ನಾಟಕದಂತೂ ಮಾಡೇ ಮಾಡ್ತೀವಿ, ನಮ್ಮ ಫೇವ್ರೇಟ್ ಅಂತಲೇ ಹೇಳ್ಬೋದು. ಚೆನ್ನಾಗಿ ಫ್ರೈ ಮಾಡಿದ ಮೇಲೆ ಈ ಥರ ಮಿಕ್ಸಿಗೆ ಹಾಕೋಬೇಕು ನೋಡಿರಿ. ನನ್ನ ಕ್ಯಾಮ್ರಾ ಯಾಕೋ ಇದಾಗಿದೆ. ಎಲ್ಲನೂ ನಾವು ಏನೇನು ತೊಗೊಂಡಿದ್ದೆ, ಉಪ್ಪು, ಜೀರಿಗೆ ಅವೆಲ್ಲ, ಬೆಲ್ಲ, ಬೆಳ್ಳುಳ್ಳಿ ಮತ್ತು ಏನೇನು ಐಟಮ್ಸ್ ತೊಗೊಂಡಿದ್ವಲ್ಲ ಅದನ್ನೆಲ್ಲನೂ ಮಿಕ್ಸಿ ಜಾರಲ್ಲಿ ಹಾಕಿ ನೀರು ಹಾಕದೇ ಇರೋಂಗೆ ಫ್ರೈ ಅದು ಮಿಕ್ಸಿಗೆ ಹಾಕ್ಕೋಬೇಕು. ನೀರು ಹಾಕಿದರೆ ಒಂದೇ ದಿನ ಬರುತ್ತೆ, ಎರಡನೇ ದಿನ ಸ್ಮೆಲ್ ಬಂದ್ಬಿಡ್ತದೆ. ನೀರು ಹಾಕದೇ ಇರೋಂಗೆ ಮಾಡಿದರೆ ಒಂದೆರಡು ದಿನ ಚೆನ್ನಾಗಿರ್ತದೆ. ಇದ್ರ ಜೊತೆಗೆ ಸ್ವಲ್ಪ ಎಣ್ಣೆನ ಬಿಸಿ ಮಾಡಿಕೊಂಡು ರೊಟ್ಟಿ ಜೊತೆಗೆ ಚೆನ್ನಾಗಿರ್ತದೆ. ಇಲ್ಲಾಂದರೆ ನೀವು ಈ ಥರ ಮೊಸರು ಚಟ್ನಿ ಜೊತೆನೂ ತಿಂದರೂ ಚೆನ್ನಾಗಿರ್ತದೆ. ನೀವು ಕೂಡ ಟ್ರೈ ಮಾಡಿರಿ, ಹೇಗೆ ಬಂತು ಅಂತ ತಿಳಿಸ್ರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.